ನಮಸ್ಕಾರ, ರಾಶಿ ರಹಸ್ಯಗಳು ಚಾನೆಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಪ್ರತಿ ರಾಶಿಯ ಶುಭ ಸಮಯ, ಲಕ್ಕಿ ನಂಬರ್, ಲಕ್ಕಿ ಕಲರ್ ಮತ್ತು ವಿಶೇಷ ಸಲಹೆಗಳನ್ನು ತಿಳಿದು ನಿಮ್ಮ ದಿನದ ಕರ್ಮಶೀಲತೆಗೆ ನವಚೈತನ್ಯ ನೀಡಿರಿ. ಮೇಷರಾಶಿ, ನೀವು ತಲುಪಲು ಇಚ್ಛಿಸುವ ಗುರಿಗಳು ಇಂದು ಸಾಧಿಸಲಾಗುತ್ತವೆ. ದೈವಿಕ ಆಶೀರ್ವಾದಗಳು ನಿಮ್ಮ ಮೇಲೆ ಇರಬಹುದು. ಹಣಕಾಸು ಸಂಬಂಧಿತ ವಿಷಯಗಳಲ್ಲಿ ವಿವೇಕಪೂರ್ವವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಅಗತ್ಯವಿದೆ. ಹಕ್ಕುಹೀನತೆ ಅಥವಾ ಅನ್ವಯವು ಅನ್ವಯವು ನಿಮ್ಮ ಕಾರ್ಯಗಳಲ್ಲಿ ತೊಂದರೆ ನೀಡಬಹುದು. ಕುಟುಂಬದಿಂದ ಸಹಕಾರಿ ದೊರೆಯಲಿದೆ ಸಹಕಾರ ದೊರೆಯಲಿದೆ. ಆರೋಗ್ಯವನ್ನು ಗಮನವಿಟ್ಟು ನೋಡಿ. Vrishabha Rashi, ಇಂದು ನಿಮ್ಮ ಮಾತುಗಳು ಮತ್ತು ಕರ್ಮಗಳಲ್ಲಿ ಮುನ್ನಡೆ ಕಾಣಬಹುದು. ಕೇವಲ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಮಯ. ಆದರೆ ಧೈರ್ಯ ಮತ್ತು ದೃಢನಿಶ್ಚಯದಿಂದ ನೀವು ಎಲ್ಲ ಎಲ್ಲ ಎಲ್ಲವನ್ನೂ ನಿಭಾಯಿಸಬಹುದು. ನಿಮ್ಮ ಮನಸ್ಸು ಬಹುಮಾನಗಳನ್ನು ಪಡೆಯಲು ಸಿದ್ಧವಾಗಿದೆ. ವಿಶೇಷವಾಗಿ ಎಂಥ ಪ್ರಯತ್ನವನ್ನು ಮಾಡುತ್ತೀರಿ ಎಂಬುದರ ಬಗ್ಗೆ ಸ್ಪಷ್ಟವಿರಲಿ. Mithuna Rashi, ನಿಮಗೆ ಪೈ ನಿಮ್ಮ ಪೈಕಿ ಎಲ್ಲ ಕೆಲವು ಅನಿರೀಕ್ಷಿತ ಕಾರ್ಯಕ್ರಮಗಳು ನಡೆಯಬಹುದು. ಕೆಲಸದ ಸ್ಥಳದಲ್ಲಿ ಕ ಕೆಲಸದ ಸ್ಥಳದಲ್ಲಿ ಸಣ್ಣ ಹೊರೆಗಳು ಅಥವಾ ಸಮಸ್ಯೆಗಳನ್ನು ಎದುರಿಸಬಹುದು. ಆದರೆ ನಿಮ್ಮ ಶಕ್ತಿಯ ಸಹಾಯದಿಂದ ನೀವು ಬಲಿಷ್ಠವಾಗಿ ಎದುರಿಸಬಹುದು. ಕರ್ಕರಾಶಿ, ಪರಿಸರದಲ್ಲಿ ಸಾಕಷ್ಟು ಆತಂಕವನ್ನು ಅನುಭವಿಸಬಹುದು. ನಿಮ್ಮ ಧೈರ್ಯ ಮತ್ತು ಸ್ಥಿರತೆಯಿಂದ ನೀವು ಹೊಸ ಹಂತಕ್ಕೆ ಪ್ರಗತಿಯನ್ನು ಕಂಡುಕೊಳ್ಳಬಹುದು. ಆರೋಗ್ಯದ ಕಡೆ ಗಮನಹರಿಸಿ. ಕೆಲಸದ ಪ್ರದೇಶದಲ್ಲಿ ಯಾವುದೇ ತಡೆವಿಡ ತಡೆವಿರದೆ ಅವು ಹತ್ತಿರದ ಭವಿಷ್ಯದಲ್ಲಿ ಕಾಣುವುದು. Simha Rashi, ನೀವು ಪ್ರಸ್ತುತ ಕೈಗೊಂಡಿರುವ ಯೋಜನೆಗಳಲ್ಲಿ ಮುನ್ನಡೆ ಸಾಧಿಸಲು ಅವಕಾಶಗಳಿವೆ. ತಾಳ್ಮೆ, ಪ್ರಯತ್ನ ಮತ್ತು ನಂಬಿಕೆಯಿಂದ ನೀವು ಕಾರ್ಯಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಬಹುದು. ನೀವು ಮತ್ತೊಬ್ಬರಿಗಿಂತ ಹೆಚ್ಚು ಪರಿಶ್ರಮವನ್ನು ತಲುಪುವಿರಿ. ದಿನಚರಿಯಲ್ಲಿ ಇಷ್ಟವಾ ಇಷ್ಟವಾದವುಗಳನ್ನು ಪ್ರಾರಂಭಿಸಬಹುದು. Kanya Rashi, ನಿಮ್ಮ ಕುಟುಂಬದ ಸಂಬಂಧಗಳಲ್ಲಿ ಕೆಲವೊಂದು ಅಸಮಾ ಅಸಮಾಧಾನಗಳು ಇರಬಹುದು. ಆಳವಾದ ಚಿಂತನೆ ಮತ್ತು ಸಮಯವನ್ನು ತೆಗೆದುಕೊಳ್ಳುವ ಮೂಲಕ ನೀವು ಅತ್ಯಂತ ನಿಮ್ಮ ಆತಂಕಗಳು ನಿವಾರಿಸಬಹುದು. ಹಣಕಾಸು ವಿಚಾರದಲ್ಲಿ ಯಾವುದೇ ವಿಳಂಬವಿಲ್ಲದೆ ಕ್ರಮಗಳನ್ನು ಕೈಗೊಳ್ಳಿ. ನೀವು ಅತಿ ಹೆಚ್ಚು ಯಶಸ್ಸಿಗೆ ಸೇರುವಿರಿ.
ತುಲಾರಾಶಿ. ಇಂದು ನಿಮ್ಮ ಪರಿಕಲ್ಪನೆ ಮತ್ತು ಸಮಾನಾರ್ಥನೆಯಲ್ಲಿ ಸಮರ್ಥನೆಯಲ್ಲಿ ಹೆಚ್ಚಿನ ಗಮನ ಇರುತ್ತದೆ. ಭವಿಷ್ಯಕ್ಕಾಗಿ ನೀವು ಮಾಡಲಿರುವ ಕೆಲಸಗಳ ಬಗ್ಗೆ ನಿಜವಾಗಿಯೂ ಖಚಿತರಾಗಿರಿ. ವೈಯಕ್ತಿಕ ಸಂಬಂಧಗಳಲ್ಲಿ ಕೊಂಚ ಇಳಿಕೆ ಇರಬಹುದು, ಆದರೆ ನೀವು ಸ್ಥಿತಿಗತಿಯ ಬಗ್ಗೆ ಹೆಚ್ಚು ಚಿಂತಿಸುವಂತಿಲ್ಲ. ಧೈರ್ಯ ಮತ್ತು ಪ್ರಗತಿಶೀಲ ಆಲೋಚನೆಗಳಿಂದ ನೀವು ಉತ್ತಮ ನಿರ್ಧಾರಗಳನ್ನು ಕೈಗೊಳ್ಳಬಹುದು. ವೃಶ್ಚಿಕ ರಾಶಿ. ಕಷ್ಟಕಾಲದಲ್ಲಿ ನೀವು ಇನ್ನೂ ಹೆಚ್ಚಿನ ದೃಢತೆಯೊಂದಿಗೆ ಕಾರ್ಯನಿರ್ವಹಿಸಬಹುದು. ಕೆಲಸ ಮತ್ತು ವೈಯಕ್ತಿಕ ಜೀವನದಲ್ಲಿ ಸರಿಯಾದ ಸಮತೋಲನವನ್ನು ಪಡೆಯಲು ಪ್ರಯತ್ನಿಸಿ. ಆರ್ಥಿಕ ನೆಲೆಯಲ್ಲಿ ಹೊಸ ಅವಕಾಶಗಳು ಬರುತ್ತವೆ. ಕುಟುಂಬದಿಂದ ಕುಟುಂಬದಿಂದ ಬೆಂಬಲ ಸಿಗುತ್ತದೆ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿಕೊಳ್ಳಿ. ಧನುರಾಶಿ. ಈ ದಿನ ನಿಮಗೆ ಹೆಚ್ಚಿನ ಗಮನ ಮತ್ತು ಸಹಕಾರ ಸಿಗಬಹುದು. ನಿಮ್ಮ ಕಠಿಣ ಪರಿಶ್ರಮವು ಫಲಿತಾಂಶಗಳನ್ನು ಕೊಡಬಹುದು. ಪ್ರಯತ್ನಗಳಿಂದ ನೀವು ಪೂರಕವಾಗಿ ಮುನ್ನಡೆಯುವಿರಿ. ವ್ಯವಹಾರ ಅಥವಾ ಉದ್ಯೋಗದಲ್ಲಿ ಶಕ್ತು ಶಕ್ತಿ ಮತ್ತು ಪ್ರಗತಿಯನ್ನು ಅನುಭವಿಸಬಹುದು. ಜೀವನದ ಹೊಸ ಹೆಜ್ಜೆಗಳು ಈ ಸಮಯದಲ್ಲಿ ನಿಮಗೆ ಲಭ್ಯ. ಮಕರ ರಾಶಿ. ನಿಮ್ಮ ಕನಸುಗಳನ್ನು ಸಾಧಿಸಲು ಕೆಲವು ಸಮಯ ಅಗತ್ಯವಿದೆ. ಅನೇಕ ಅವಶ ಅವಕಾಶಗಳು ನಿಮ್ಮ ಮುಂದೆ ಬಂದಾಗ ಅವುಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ನಿಮ್ಮ ಶಕ್ತಿಯ ಸಾಧನೆ ಇತ್ತೀಚೆಗೆ ಹೆಚ್ಚಳವಾಗಿರಬಹುದು. ವೈಯಕ್ತಿಕ ಜೀವನದಲ್ಲಿ ಅಲೆವು ತಪ್ಪಿಸಲು ಇತ್ತೀಚೆಗೆ ಹೆಚ್ಚು ಗಮನವಿರಲಿ. ಕುಂಭರಾಶಿ. ಇಂದು ನಿಮ್ಮ ಮೇಲ್ವಿಚಾರಣೆ ಮತ್ತು ವಿವೇಕದಿಂದ ಎಲ್ಲ ಪರಿಸ್ಥಿತಿಗಳನ್ನು ಸರಿಹೊಂದಿಸಬಹುದು. ನೀವು ಜನರೊಂದಿಗೆ ಉತ್ತಮ ಸಂಬಂಧವನ್ನು ಹಮ್ಮಿಕೊಂಡಿದ್ದೀರಿ. ಆರೋಗ್ಯ ಸಂಬಂಧಿತ ಸಮಸ್ಯೆಗಳನ್ನು ನಿವಾರಣೆಗೆ ನೀವು ಅಗತ್ಯವಿರುವ ಪರಿಹಾರಗಳನ್ನು ಹುಡುಕಬಹುದು. ಕಾರ್ಯಕ್ರಮತೆಯಲ್ಲಿ ನೀವು ನಿಮ್ಮ ಕೊನೆಗೆ ಬರುವಿರಿ. ಮೀನರಾಶಿ. ನೀವು ಚಿಂತನೆ ಮತ್ತು ಕ್ರಿಯೆಯಲ್ಲಿ ಹೆಚ್ಚು ಕಾಳಜಿ ವಹಿಸಬೇಕಾಗಿದೆ. ನಿಮ್ಮ ಸಹಕಾರವನ್ನು ಗುರಿಯಾದ ಯೋಜನೆಗಳನ್ನು ಜಾರಿಗೆ ತರಲು ಪ್ರಾರಂಭಿಸಬಹುದು. ಇದು ವೈಯಕ್ತಿಕದಲ್ಲಿ ಬೆಳ ಬೆಳವಣಿಗೆಗೆ ಬೆ ಬೆಳವಣಿಗೆಯ ಬೆಂಬಲವನ್ನು ತರುವ ಸಮಯ. ಧೈರ್ಯದಿಂದ ಸಮಸ್ಯೆಗಳನ್ನು ಸರಿಹೊಂದಿಸಿ. ನಮ್ಮ ಚಾನಲ್ ರಾಶಿ ರಹಸ್ಯಗಳನ್ನು ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.